venkatesh ಮೂರ್ತಿಯನ್ನ ಅಮಾನತು ಮಾಡಿ ರಾಜ್ಯ ಮಟ್ಟದ ನಾಯಕರನ್ನಾಗಿ ಮಾಡಿದ್ದಾರೆ ಅಂತ brigade ಸಭೆಯಲ್ಲಿ ಬಿಎಸ್ವೈಗೆ eshawarappa ಟಾಂಗ್ ನೀಡಿದ್ದಾರೆ. sangoli rayanna brigade ನ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, venkatesh ಮೂರ್ತಿಗೆ ನೋಟಿಸ್ ನೀಡದೆ ಅಮಾನತು ಮಾಡಿದ್ದಾರೆ. venkatesh murthy ಅಮಾನತು ಪಕ್ಷಕ್ಕೆ ಮಾಡಿದ ಅವಮಾನ ಅಂತ ಹರಿಹಾಯ್ದ್ರು. ಇದೇ ವೇಳೆ ನಮ್ಮ ಪಕ್ಷದ ಯಾವುದೇ ನಾಯಕರು rayanna brigade ಬಗ್ಗೆ ಒಳ್ಳೆ ಮಾತನಾಡ್ತಾರೆ, ಅವರಿಗೆಲ್ಲ yeddyurappa ಅವರ ಭಯ ಅಂದ್ರು. ಇದೇ ವೇಳೆ ಬಿಎಸ್ವೈ ನಾನು ಒಳ್ಳೆಯ ಸ್ನೇಹಿತರು, ಇಪ್ಪತ್ತೈದು ವರ್ಷದಿಂದ ರಾಜಕಾರಣದಲ್ಲಿದ್ದೇವೆ. ಯಾರೋ ಬಿಎಸ್ವೈಗೆ sangoli rayanna brigade ಬೇಡ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಅವರು brigade ಅನ್ನ ವಿರೋಧಿಸ್ತಾ ಇದ್ದಾರೆ ಅಂದ್ರು.
ಪ್ರಧಾನ ಕಾರ್ಯದರ್ಶಿಗಳಾದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ venkatesh murthy ಅವರಿಗೆ ಬೆಂಗಳೂರು ಮೇಯರ್ ಆಗಿ ಬೆಂಗಳೂರು ನಾಯಕರಿಗಾಗಿ ಮಾತ್ರ ಇದ್ದರು ಅವರು. ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ yeddyurappa ನವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. venkatesh murthy ಅವರಿಗೆ ಸಸ್ಪೆನ್ಷನ್ ಲೆಟರ್ ಕೊಟ್ಟು karnataka ರಾಜ್ಯದ ನಾಯಕರಾಗಿ ಮಾಡಿದ್ದಾರೆ ಅಂತ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಲಿಂಗಾಯತರಿರ್ಬೋದು, ಬ್ರಾಹ್ಮಣರಿರ್ಬೋದು, ಒಕ್ಕಲಿಗರಿರ್ಬೋದು, ಎಲ್ಲ ವರ್ಗದವ್ರಿಗೂ ಕೂಡ ಒಂದು ದೊಡ್ಡ ಸಂಘಟನೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ sangoli rayanna brigade ಹೊರಟಾಗ ಇಡೀ ರಾಜ್ಯದ ಜನ sangoli rayanna brigade ಜೊತೆ ಇದೀವಿ ಅಂತ ತೋರ್ಸಂತ ಒಂದು ಸಭೆ ನೀವು ಬಂದಿದ್ದೀರಿ. ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಿಜ, ನಮ್ಮ ನಾಯಕರಾದ yeddyurappa ನವ್ರಿಗೆ ಇನ್ನೂ ಸ್ವಲ್ಪ ಗೊಂದಲ ಇದೆ. karnataka ರಾಜ್ಯದ ಯಾವುದೇ bjp ನಾಯಕರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಎಂ ಪಿಗಳು ಖಾಸಗಿಯಾಗಿ ಬಂದು ಹೇಳ್ತಾರೆ, ಸಾರ್ sangoli rayanna brigade ದಲಿತರಿಗೆ ಹಿಂದುಳಿದವರಿಗೆ ದೊಡ್ಡ ಸಂಘಟನೆ ಆಗ್ತಾ ಇದೆ, ಇದು ನಮಗೆ ಚುನಾವಣೆಗೆ ಲಾಭ ಕೂಡ ಆಗತ್ತೆ, ದಯವಿಟ್ಟು ನಿಲ್ಲಿಸಬೇಡಿ ಅಂತ ಖಾಸಗಿಯಾಗಿ ಬಂದು ಹೇಳ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ಯಾಕಪ್ಪ ಖಾಸಗಿಯಾಗಿ ಬಂದು ಹೇಳ್ತಿದ್ಯಾ, ಜೋರಾಗಿ ಹೇಳಲ್ವ ಅಂತಂದ್ರೆ ಸ್ವಲ್ಪ yeddyurappa ನವ್ರು ಹೆದರಿಕೆ ಸರ್ ಅಂತ.